ದೇವರು ಸತ್ಯವೇದದ ಮೂಲಕ ತನ್ನ ಬಗ್ಗೆ ಹೇಗೆ ವಿವರಿಸುತ್ತಾರೆ ಮತ್ತು ಸಾಕ್ಷೀಕರಿಸುತ್ತಾರೆ ಎಂಬುದನ್ನು ಸ್ವಲ್ಪ ಸಮಯ ಪರೀಕ್ಷಿಸೋಣ.
하나님께서 하나님 자신에 대해서 어떻게 설명하고 계시고 증거하시는지 성경 속에서 확인해 보도록 하겠습니다.
ಯೋಹಾನನು ಪುಸ್ತಕ ಅಧ್ಯಾಯ 6 ವಚನ 29 ತೆಗೆಯೋಣ.
요한복음 6장 29절 열어보도록 합시다. 이 당시에 유대인들도 예수님과 많은 변론이 있었는데 그 변론 중에 예수님이 정말 참 구원자인지 메시아인지 굉장히 궁금했습니다.
ಯೇಸುವಿನ ಮೊದಲನೆಯ ಬರುವಿಕೆಯ ಸಮಯದಲ್ಲಿ ಯೇಸು ನಿಜವಾಗಿಯೂ ರಕ್ಷಕರಾದ ಮೆಸ್ಸೀಯನೇ ಎಂದು ತಿಳಿಯಲು ಯೆಹೂದ್ಯರು ಯೇಸುವಿನೊಂದಿಗೆ ಆಗಾಗ್ಗೆ ವಾದಗಳನ್ನು ನಡೆಸುತ್ತಿದ್ದರು.
6장 29절의 말씀 보시면 예수께서 대답하여 가라사대 하나님의 보내신 자를 믿는 것이 하나님의 일이니라 하시니 저희가 묻되 그러면 우리를 보고 당신을 믿게 하는 표적이 무엇이니이까?
ಅಧ್ಯಾಯ 6 ವಚನ 29 ನೋಡೋಣ. ಯೇಸು ದೇವರು ಮೆಚ್ಚುವ ಕೆಲಸ ಯಾವುದೆಂದರೆ ಆತನು ಕಳುಹಿಸಿಕೊಟ್ಟವನನ್ನು ನೀವು ನಂಬುವುದೇ ಅಂದನು. ಅವರು ಆತನನ್ನು, ಹಾಗಾದರೆ ನಾವು ನೋಡಿ ನಿನ್ನ ಮಾತನ್ನು ನಂಬುವಂತೆ ಏನು ಸೂಚಕ ಕಾರ್ಯ ಮಾಡುತ್ತೀ? ನಮ್ಮ ಹಿರಿಯರು ಅಡವಿಯಲ್ಲಿ ಮನ್ನಾ ತಿಂದರು, ಪರಲೋಕದಿಂದ ರೊಟ್ಟಿಯನ್ನು ಅವರಿಗೆ ತಿನ್ನುವುದಕ್ಕೆ ಕೊಟ್ಟನು ಎಂದು ಶಾಸ್ತ್ರದಲ್ಲಿ ಬರೆದದೆಯಲ್ಲ, ನೀನು ಏನು ಕೆಲಸ ನಡೆಸುತ್ತೀ ಎಂದು ಕೇಳಿದಾಗ,
하시는 일이 무엇이니이까? 기록된 바 하늘에서 저희에게 떡을 주어 먹게 하였다 함과 같이 우리 조상들은 광야에서 만나를 먹었나이다. 우리 조상들이 광야 생활할 때에 그 60만 장정들이 날마다 하늘에서 내려오는 만나를 먹으면서 광야길을 무사히 넘어오지 않았습니까?
ನಮ್ಮ ಪೂರ್ವಜರು ಅರಣ್ಯದಲ್ಲಿ ವಾಸಿಸುತ್ತಿದ್ದಾಗ 6 ಲಕ್ಷದ ಪುರುಷರು ಪ್ರತಿದಿನ ಪರಲೋಕದಿಂದ ಬಂದ ಮನ್ನಾವನ್ನು ತಿಂದು ಸುರಕ್ಷಿತವಾಗಿ ಅರಣ್ಯವನ್ನು ದಾಟಲಿಲ್ಲವೇ?
구원자 메시아라면
ನೀನು ರಕ್ಷಕನಾದ ಮೆಸ್ಸೀಯನಾಗಿದ್ದರೆ ಅಂತಹ ಶಕ್ತಿಯನ್ನು ಪ್ರದರ್ಶಿಸಲು ನಿನಗೆ ಸಾಧ್ಯವಾಗಬೇಕಲ್ಲವೇ?
그런 정도의 능력은 보여주셔야 되지 않겠습니까? 하고 만나에 대한 언급을 유대인들이 먼저 꺼냈습니다.
ಮನ್ನದ ವಿಷಯವನ್ನು ಮೊದಲು ಮಾತನಾಡಿದವರು ಯೆಹೂದ್ಯರು.
예수께서 말씀하신 대목을 우리 계속 한번 보도록 합시다.
ಯೇಸು ಏನೆಂದು ಹೇಳಿದರೆಂದು ನೋಡೋಣ.
30절 저희가 묻되 그러면 우리로 보고 당신을 믿게 하는 표적이 무엇이니까?
ವಚನ 30. ಅವರು ಆತನನ್ನು, ಹಾಗಾದರೆ ನಾವು ನೋಡಿ ನಿನ್ನ ಮಾತನ್ನು ನಂಬುವಂತೆ ಏನು ಸೂಚಕ ಕಾರ್ಯ ಮಾಡುತ್ತೀ?
하시는 일이 무엇입니까?
ನಮ್ಮ ಹಿರಿಯರು ಅಡವಿಯಲ್ಲಿ ಮನ್ನಾ ತಿಂದರು, ಪರಲೋಕದಿಂದ ರೊಟ್ಟಿಯನ್ನು ಅವರಿಗೆ ತಿನ್ನುವುದಕ್ಕೆ ಕೊಟ್ಟನು ಎಂದು ಶಾಸ್ತ್ರದಲ್ಲಿ ಬರೆದದೆಯಲ್ಲ, ನೀನು ಏನು ಕೆಲಸ ನಡೆಸುತ್ತೀ ಎಂದು ಕೇಳಿದಾಗ ಯೇಸು ಅವರಿಗೆ, ನಿಮಗೆ ನಿಜನಿಜವಾಗಿ ಹೇಳುತ್ತೇನೆ, ಮೋಶೆಯು ನಿಮಗೆ ಪರಲೋಕದಿಂದ ರೊಟ್ಟಿ ಕೊಟ್ಟವನಲ್ಲ, ನನ್ನ ತಂದೆಯು ಪರಲೋಕದಿಂದ ಬರುವ ನಿಜವಾದ ರೊಟ್ಟಿಯನ್ನು ನಿಮಗೆ ಕೊಡುತ್ತಾನೆ.
기록된 바 하늘에서 저희에게 떡을 주어 먹게 하였다 함과 같이 우리 조상들은 광야에서 만나를 먹었나이다. 예수께서 이르시되 내가 진실로 진실로 너희에게 이르노니 하늘에서 내린 떡은 모세가 준 것이 아니라 오직 내 아버지가 하늘에서 내린 참떡을 너희에게 주시나니 하나님의 떡은 하늘에서 내려 세상에게 생명을 주는 것이라.
ದೇವರು ಕೊಡುವ ಆ ರೊಟ್ಟಿ ಯಾವುದೆಂದರೆ ಪರಲೋಕದಿಂದ ಇಳಿದು ಬಂದು ಲೋಕಕ್ಕೆ ಜೀವವನ್ನು ಉಂಟುಮಾಡುವಂತದೇ ಎಂದು ಹೇಳಿದನು. ಆಗ ಅವರು, ಸ್ವಾಮಿ, ಆ ರೊಟ್ಟಿಯನ್ನು ನಮಗೆ ಯಾವಾಗಲೂ ಕೊಡು ಅನ್ನಲು ಯೇಸು ಅವರಿಗೆ ಏನು ಹೇಳಿದರು?
저희가 가로되 주여 이 떡을 항상 우리에게 주소서.
ಜೀವ ಕೊಡುವ ರೊಟ್ಟಿ ನಾನೇ.
예수께서 가라사대 뭐라고 했습니까? 내가 곧 생명의 떡이다.
ಅವರು ಯೇಸುವಿಗೆ, ನಾವು ನೋಡಿ ನಿನ್ನ ಮಾತನ್ನು ನಂಬುವಂತೆ ಏನು ಸೂಚಕ ಕಾರ್ಯ ಮಾಡುತ್ತೀ ಎಂದು ಕೇಳಿದರು.
당신을 믿게 하는 표적이 무엇이니까? 라고 예수님께 문의했을 때 예수님께서 내가 바로 하늘로서 내려온 참 만나, 참 생명의 그 떡이다 이렇게 알려주고 계십니다.
ಮತ್ತು ಅವರು, ನಾನು ಪರಲೋಕದಿಂದ ಇಳಿದು ಬಂದ ಮನ್ನಾ, ನಾನೇ ಜೀವದ ರೊಟ್ಟಿ ಎಂದು ಉತ್ತರಿಸಿದರು. ವಚನ 35ರೊಂದಿಗೆ ಮುಂದುವರಿಸೋಣ.
35절의 말씀 계속 보도록 예수께서 가라사대 내가 곧 생명의 떡이니 내게 오는 자는 어떻다고요?
ಅವರಿಗೆ ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಏನು
결코 주리지 아니할 터이요 나를 믿는 자는 영원히 목마르지 아니하리라.
ಎಂದಿಗೂ ಹಸಿವೆಯಾಗುವುದಿಲ್ಲ, ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ಆದರೆ ನೀವು ನನ್ನನ್ನು ನೋಡಿದ್ದರೂ ನಂಬದೇ ಇದ್ದೀರಿ ಎಂದು ನಿಮಗೆ ಹೇಳಿದೆನಲ್ಲವೇ?
그러나 내가 너희에게 너희더러 이르기를 너희는 나를 보고도 믿지 아니하는도다. 이렇게까지 모든 성경과 선지자들의 예언한 점들을 알려주고 설명해주고 모든 예언된 그 일들을 행하고 있음에도 불구하고 너희는 내가 행하는 모든 것을 보고도 믿지 않는다 하고 했어요.
ಸತ್ಯವೇದದಲ್ಲಿರುವ ಎಲ್ಲಾ ಪ್ರವಾದನೆಗಳನ್ನು ವಿವರಿಸಲಾಗಿದ್ದರೂ ಮತ್ತು ಎಲ್ಲಾ ಪ್ರವಾದನೆಯ ಘಟನೆಗಳು ನೆರವೇರಿದ್ದರೂ ನಾನು ಮಾಡಿದ್ದನ್ನೆಲ್ಲ ನೀವು ನೋಡಿದರೂ ನಂಬುವುದಿಲ್ಲ ಎಂದು ಅವರು ಹೇಳಿದರು.
그 일을 행할 수 있는 분은 오직 하나님 한 분 외에는 아니 계신다는 이 성경의 가르침을 믿지를 못하고 있었던 것이죠.
ವಾಸ್ತವವಾಗಿ ಸತ್ಯವೇದದ ಬೋಧನೆಗಳ ಪ್ರಕಾರ ದೇವರು ಮಾತ್ರ ಅಂತಹ ಕೆಲಸಗಳನ್ನು ಮಾಡಬಲ್ಲರೆಂದು ಅವರು ನಂಬಲಿಲ್ಲ. ಈ ಕಾರಣದಿಂದಲೇ ಯೇಸು ಜೀವ ಕೊಡುವ ರೊಟ್ಟಿ ನಾನೇ ಎಂದು ಹೇಳಿದರು.
그래서 예수님께서 내가 곧 생명의 떡이다. 너희 조상들이 먹었던 그 만나는 먹고도 다 죽었지만 참 만나인 나를 먹는 사람들은 영원히 죽지 아니할 것이다.
ನಿಮ್ಮ ಪೂರ್ವಜರು ಮನ್ನಾ ತಿಂದು ಸತ್ತರು, ಆದರೆ ನಿಜವಾದ ಜೀವದ ರೊಟ್ಟಿಯಾದ ನನ್ನನ್ನು ತಿನ್ನುವವನು ಎಂದಿಗೂ ಸಾಯುವುದಿಲ್ಲ. ವಚನ 41ಕ್ಕೆ ಹೋಗೋಣ.
41절 봅니다.
ಆತನು ಪರಲೋಕದಿಂದ ಇಳಿದು ಬಂದ ರೊಟ್ಟಿ ನಾನೇ ಎಂದು ಹೇಳಿದ್ದಕ್ಕೆ ಯೆಹೂದ್ಯರು ಆತನ ವಿಷಯವಾಗಿ ಗುಣುಗುಟ್ಟಿ, ಇವನು ಯೋಸೇಫನ ಮಗನಾದ ಯೇಸು ಅಲ್ಲವೇ?
자기가 하늘로서 내려온 떡이라 하심으로, 즉 하늘로서 내려온 떡은 뭘 가리키는 것입니까? 예, 하늘로서 내리는 만나라 하심으로 유대인들이 예수께 대하여 수군거리거든 이는 요셉의 아들 예수가 아니냐.
ಪರಲೋಕದಿಂದ ಇಳಿದು ಬಂದ ರೊಟ್ಟಿ ಏನನ್ನು ಸೂಚಿಸುತ್ತದೆ? ಇದು ಮನ್ನಾವನ್ನು ಸೂಚಿಸುತ್ತದೆ. ಹಾಗಾಗಿ ಇವನ ತಂದೆ ತಾಯಿಗಳನ್ನು ನಾವು ಬಲ್ಲೆವಲ್ಲವೇ? ಈಗ ಇವನು ಪರಲೋಕದಿಂದ ಇಳಿದು ಬಂದಿದ್ದೆನೆಂದು ಹೇಳುವುದು ಹೇಗೆ ಅಂದರು.
그 부모를 아는데 저가 지금 어찌하여 하늘로서 내려왔다 하느냐. 반박하는 사람, 믿지 않는 사람, 훼방하는 사람, 수많은 사람들이 뒤섞여 있는 이런 상태였습니다.
ವಿರೋಧಿಸುವವರು, ನಂಬದವರು ಮತ್ತು ನಿಂದಿಸುವವರು, ಹೀಗೆ ಹಲವು ರೀತಿಯ ಜನರಿದ್ದರು.
그러니 예수님께서는 그런 내용을 다 아시고 45절의 말씀 보시면 선지자의 글에 저희가 다 하나님의 가르침을 받으리라 기록되었은즉 아버지께 듣고 배운 사람마다 내게로 오느니라.
ಯೇಸುವಿಗೆ ಈ ಎಲ್ಲಾ ವಿಷಯಗಳು ತಿಳಿದಿದ್ದವು. ವಚನ 45 ನೋಡೋಣ. ಅವರೆಲ್ಲರೂ ದೇವರಿಂದ ಶಿಕ್ಷಿತರಾಗಿರುವರು ಎಂದು ಪ್ರವಾದಿಗಳ ಗ್ರಂಥದಲ್ಲಿ ಬರೆದದೆ, ತಂದೆಯಿಂದ ಕೇಳಿ ಕಲಿತವರೆಲ್ಲರೂ ನನ್ನ ಬಳಿಗೆ ಬರುತ್ತಾರೆ. ದೇವರಿಂದ ಸರಿಯಾಗಿ ಕಲಿಸಲ್ಪಡದವರು ಆತನ ಬಳಿಗೆ ಬರಲು ಸಾಧ್ಯವಿಲ್ಲ ಎಂದು ಅವರು ಹೇಳಿದರು.
하나님께로부터 제대로 가르침을 받지 못한 사람이라면 내게 올 수 없다라고 했습니다.